ಅಮ್ಮ ಚೆನ್ನಾಗಿದೀಯಾ? ಹ್ಞೂ ಕಣ್ ಮಗಳೇ, ನಾನು ಚಂದಾಗಿ ಉನಿ ಕಣವ್ವ, ನೀನು ಹೆಂಗಿದ್ದೀಯೇ? ಚೆನ್ನಾಗಿದ್ದೀಯಾ? ಹ್ಞೂ ಚೆನ್ನಾಗಿವ್ನಿ ಅವ್ವ. ಅವನು ಚಂದಾಗವಳೆ ಕಣವ್ವ, ಚೆನ್ನಾಗವಳೆ. ಅಲ್ಲ ಕಣಮ್ಮ, ಅವತ್ತೇ ಕಳ್ಸಿದ್ನಲ್ಲ ಇವ್ರನ್ನ, ಕರ್ಕ ಬನ್ನಿ ಅಮ್ಮನ ಅಂತ. ಅಯ್ಯೋ ಬರೋದ ಅನ್ಕಂಡೆ ಅವ್ವ, ಒಂಚೂರ ರಾಗಿ ಅಕ್ಕಿ ಅವೆಲ್ಲ ನೋವೇ ಮಾಡಿತಿಲ್ವಾ, ಇನ್ನು ಕರ್ದು ಕರ್ದು ಕೆಲ್ಸಕ್ಕೆ ಹೋಯ್ತಾಳೆ. ರಾ ಒಂದು ದಿವಸ ಮನೆ ತ ಉಳ್ಕೊಳಕ್ಕಿಲ್ಲ ಅವ್ವ. ಅವೆಲ್ಲನೂ ನೇರ್ಪ್ ಮಾಡ್ಬಿಡೋದ, ಆಮೇಲೆ ಹೊಸಿ ಕಾಳು ಎಲ್ಲನೂ ಒಣಗ್ಸ್ ಮಡ್ಕೊಂಬಿಟ್ಟು ಎಲ್ಲನೂ ಕಟ್ಟಿ ಮಡ್ಗು ಮಾ ಗೊತ್ತಾಗಕ್ಕಿಲ್ಲ ಅವಳಿಗೆ ಅಂದ್ಬಿಟ್ಟು ಉಳ್ಕೊಂಡಿದ್ದೆ ಕಣವ್ವ. ಹೊಸಿ ರಾಗಿ ಮಾಡಿಕೊಟ್ಟೆ, ಅಕ್ಕಿ ಸೋಸ್ಕೊಟ್ಟೆ, ಎಲ್ಲನೂ ಮಾಡಿಕೊಟ್ಬಿಟ್ಟು ಕಾಳು ಕಡ್ಡಿ ಒಣಗಿಸಿ ಕಟ್ಟಿ ಬಿಗಿ ಬಂದು ಬಸ್ ಮಾಡ್ಬಿಟ್ಟು ಬಂದೆ. ಬಮ್ಮ ಅಲ್ಲೇ ಇರುವೆ ಹೊಸಿ ದಿವಸ ಅಂತ ಅಂತಲ್ಲ ನಿನ್ನ ಗಂಡ, ಇನ್ನು ಸಡನ್ನಾಗಿ ಬರೋಕೆ ಹಾಕಿಲ್ಲ ಅಂದ್ಬಿಟ್ಟು ಎಲ್ಲನೂ ಹದ ಮಾಡಿಬಿಟ್ಟು ಬಂದೆ ಕಣವ್ವ. ಅವಳೇನು ಮನೆ ತಾವಿದ್ದಾಳ, ಕರ್ದು ಕರ್ದು ಕೆಲ್ಸಕ್ಕೆ ಹೋಯ್ತಾಳ, ನೀನೇನು ಮಾಡಿಯೇ? ಸಿಕ್ಕಿರ ಸುಮ್ಕಿರು, ನೀನು ಮಾಡಿಯೇ? ಬಾ ಊಟ ಮಾಡು. ಬೇಡ ಕಣವ್ವ, ಬೊರಾಗ ಅವರೆಕಾಯಿನೂ ನುಗ್ಗೆ ಸೊಪ್ಪು ಅವರೆಕಾಳು ಎಲ್ಲನೂ ಹಾಕಿ ಅಚ್ಚುಕಟ್ಟಾಗಿ ಉಪ್ಪೆಸರು ಮಾಡಿದ್ಲ, ಹಿಟ್ಟು ಮಾಡಿಕೊಟ್ಟು ಉಣ್ಬಿಟ್ಟು ಬಂದೆ. ಯಾಕೆ ನಿಮ್ಮ ಅತ್ತೆ ಹೊಲ್ತಕ್ಕೆ ಹೋಗಿ ಸೇರ್ಕೊಂಡಿದ್ದಾಳಂತಲ್ಲ, ಅಲ್ಲ ಇಷ್ಟಕ್ಕೆ ಹಿಂಗಾದ್ರೆ ಚಂದವವ್ವ. ಹಾಂ, ಎಷ್ಟು ಹೇಳಿದ್ರು ಕೇಳ್ದಾನೆ ಹಿಂಗೆ ಆಟ ಮಾಡ್ಕೊಂಡು ಕುಂತವಳಲ್ಲ ನಿಮ್ಮ ಅತ್ತೆ. ಏನತ್ತಾಗೆ ಹೋಗ್ಬಿಟ್ಟು ಮಾತಾಡ್ಸ್ಕೊ ಬೋರನ ನಿಮ್ಮ ಅತ್ತೆಯ. ಬೇಡ ಬೇಡ, ಹೋಗ್ಬೇಡ ಹೋಗ್ಬೇಡ, ಆಮೇಲೆ ಎಲ್ಲರೂ ಅಂದ್ಬಿಟ್ಟಾಗ ಆಮೇಲೆ ಬೇಜಾರು ಮಾಡ್ಕೊ ಬಂದಿಯಮ್ಮ. ನೀನು ಎಲ್ಲೂ ಹೋಗೋದು ಬೇಡ, ಸುಮ್ಕಿರು. ಎಲ್ಲೂ ಹೋಗ್ಬೇಡ ಕಣಮ್ಮ, ಯಾರ ಮನೆ ತಕುವೆ ಹಿಂಗೆ ನೋಡು ಬಂದ್ಬಿಟ್ಟು ಊರಿಂದ ಊರಿಗೆ ಮನೆ ಮನೆ ಸುತ್ತಾಳೆ ಅಂತ ಅನ್ಸ್ಕೊಬೇಡ ನೀನು. ಇಲ್ಲೇ ಇರು, ನನ್ಗೆ ಬೇಜಾರಾಯ್ತದೆ ಅಂದ್ಬಿಟ್ಟು ಕರ್ಸಿರೋದು ನೀನು. ಅಯ್ಯೋ ನಾನು ಯಾರ ಮನೆ ತಕ್ಕೋದನವ್ವ, ಎಲ್ಲೂ ಹೋಗಿಲ್ಲ ಕಣ್ ಸುಮ್ಕಿರು. ಅಯ್ಯೋ ಕಂಡೋರ್ ಮನೆ ತಕ ಕುಂತ್ಕೊಂಡು ಕಂಡೋರ್ ಸುದ್ದಿ ಮಾತಾಡ್ಬಿಟ್ರೆ ಸರ್ ಬಂದ್ಬಿಟ್ಟದ, ಎಲ್ಲ ಸರ್ ಆಗ್ಬಿಟ್ಟದ, ಅದೇನು ಅಂತಿದ್ರ ಅಂತಂಗಾಯ್ತು. ಬೇಡ ಬೇಡ ಕಣ್ ಸುಮ್ಮನಿರು. ಹ್ಞೂ ಬೇಡ ಕಂತೆ, ನಾನು ಯಾರ ಮನೆ ತಕ ಹೋಗಕ್ಕಿಲ್ಲ ಕಂತೆ, ಸುಮ್ಮನಿರವ್ವ. ಅದೇ ಒಂದು ಸುದ್ದಿ ಅನ್ಕೊಂಡು ಹೊತ್ತಾಗೆ ಹೋಗುವಂತಕ್ಕೆ ಬೇರೆ ಸೇರ್ಕೊಂಡವಳು ನಿಮ್ಮ ಅತ್ತೆ. ಅಯ್ಯೋ ಅವ್ವ, ಓಸಿ ಹೊಟ್ಟೆ ಉರ್ಸಿದಾರವ್ವ ಇವರೆಲ್ಲವ ನನ್ನ ಮಗಳನ್ನ. ತಿರ್ಗೆ ನೋಡ್ನಿಲ್ಲ ನನ್ನ ಮಗಳು ಚಿಕ್ಕ ವಯಸ್ಸಿಗೆ ಗಂಡನ್ ತಿನ್ಕೊಂಡು ಪಡಬಾರ್ದು ಅನ್ವಾಸ್ ಪಟ್ರುವೆ. ಒಂದು ದಿವಸ ನನ್ನ ಅದ್ನಿ ನನ್ನ ತಮ್ಮನ ಇರ್ತಿ ಬದುಕಿದಾಳ ಸತ್ತಿದಾಳ ಅಂತ ತಿರುಗಿ ನೋಡ್ನಿಲ್ಲ. ಏನಪ್ಪ ಅಂದರೆ ಹೆಣ್ಣು ಸಿಗಾಕಿವಲ್ಲ ಅಂದ್ಬಿಟ್ಟು ಮಾತಾಡ್ಸ್ಕೊಂಡು ಮದುವೆ ಮಾಡ್ಕೊಂಡಿದ್ದು ನಿನ್ನ. ಅಷ್ಟು ಬಿಟ್ರೆ ಇನ್ನೇನು, ಅವಳು ನನ್ನ ತಮ್ಮನ ಇರ್ತಿ ಚಿಕ್ಕ ವಯಸ್ಸಿಗೆ ಗಂಡನ್ ತಿನ್ಕೊಂಡಲ್ಲ ತಾಳು, ನಾವು ನೋಡಬೇಕು ನನ್ನ ತಮ್ಮನ ಮಗಳನ್ನ ನನ್ನ ತಮ್ಮನ ಇರ್ತೀಯೋ ಅಂತ ಒಂದು ದಿವ್ಸ ಬಂದಿದ್ಲ ಅವಳು. ಕರ್ನೇಕಿ ಕುತ್ತರ್ಕಿ ಕರುಬ್ಲಿ ಕನವ ಬಾಳವ, ಹೊಟ್ಟೆ ಉರಿ ಜಾಸ್ತಿ ಅವಳಿಗೆ ಅಂತೇಳಾಗಿರೋದಕ್ಕೆ ಇಂಥ ಚಿಂದಂತ ಸೊಸೆ ಬಿಟ್ಟು ಹೋಗೋಳೆ ಹೊಲ್ತಕ್ಕೆ ಸೇರ್ಕೊಳ್ಳೋಕ್ಕೆ. ಸೇರ್ಕೊಳ್ಳಾಕು ತಲೆಗೆಡ್ಸ್ಕೊಳ್ಳೋದು ಬೇಡ. ಓ ಇನ್ನೇನು ಕರ್ದಿರಿ, ಆಗಿರ್ದಿರ ನಿಮ್ಮ ಹೊತ್ತಿಗೆ ನಿಮ್ಮ ಹೊತ್ತಿಗೆ ಗಂಡ ಬಂದಿದ್ರವ್ವ? ಓ ಬಂದಿದ್ರು ಕಣಮ್ಮ, ಬಂದಿದ್ರು. ಅವರು ಹೋಗಿ ಎಲ್ಲ ನಮ್ಮ ಹೊತ್ತಿಗೆಲ್ಲವ ಅಷ್ಟೊಂದು ಬುದ್ಧಿ ಹೇಳಿದ್ರಂತೆ. ಬವ್ವ ಹಂಗೆ ಹಿಂಗೆ ಅಂತ ಎಷ್ಟು ತಿಳುವಳಿಕೆ ಹೇಳಿದ್ರು. ಕೇಳ್ದೋದ್ಮೇಲೆ ಇನ್ನೇನು ಮಾಡ್ಯಾರ ಅವ್ರ ತಾನೇ, ಅವ್ರನ್ನೇನಾರ ನಂಗಿದ್ದಮ್ಮ, ಅವ್ರನ್ನ ಎಷ್ಟು ಹೇಳಿದ್ರು ಅವ್ರನ್ನ ಕೇಳಿ ಅವ್ರು ಹೇಳಿದ ಮತ್ತೆ ಕೇಳಿಲ್ವಂತಲ್ಲ ಇನ್ನೇನು ಮಾಡ್ಯಾರ ಅದಕ್ಕೆ. ಅವ್ರು ಹೇಳೋಷ್ಟು ಹೇಳ್ಬಿಟ್ಟು ಇನ್ನೇನು ಮಾಡ್ಯವ ಬರೋಕೆ ಅಂತದೇ ಇರಿ ಅಂದ್ಬಿಟ್ಟು ಇಬ್ರು ಗಂಡ ಬರ್ತವೆ. ಮೂರು ದಿವಸ ಇದ್ರು ಹೊಸ ವರ್ಷಕ್ಕೆ ಬಂದು ಹೊಸ ವರ್ಷ ಕಳೆ ಗಂಟ್ಲುವೆ ವರ್ಷ ವರ್ಷ ನಾಳೆ ನಂಗೆ ಬಂದು ಮೂರು ದಿವ್ಸ ಕಂಟು ಇರ್ಸ್ಕೊಂಡು ನಾನು ಬಾಣೆಸ್ರು ಆಮೇಲಿಂದ ಒಬ್ಬಿಟ್ಟು ಎಲ್ಲನೂ ಮಾಡಿಕ್ಕಿ ಕಳಿಸ್ದೆ. ಚೆನ್ನಾಗಿ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಹೋದ್ರು ಪಾಪ. ಅವ್ರು ಏನು ಮಾಡೋರು ಏನು ಮಾಡಾರಮ್ಮ, ಚೆನ್ನಾಗಿರ್ಬೇಡಿ ನೀವು ಅಂತ ಹೇಳ್ಕೊಟ್ಟಿದಾರ. ಒಳ್ಳೇದು ನಮ್ಮ ಅತ್ಕೆನೂ ಅಷ್ಟೇ, ಅವರ ಯಜಮಾನ್ರು ಒಳ್ಳೇದೇ ಪಾಪ, ಅಣ್ಣನೂ ಕುಮಾರಣ್ಣನೂ ಹುಸಿ ಒಳ್ಳೇದಲ್ಲ. ಏನು ಮಾಡಿರಿ ಇವ್ರು ಕೇಳಬೇಡಿ ಅಂತ ಹೇಳಿದಾರ. ಹೇಳಿದ ಮಾತನ್ನೇ ಕೇಳ್ದೋದ್ಮೇಲೆ ಇನ್ನೇನು ಮಾಡೋಕ್ಕಾಗದು? ಅವ್ರನ್ನ ಏನು ನಿಷ್ಠುರ ಮಾಡಂಗಿದ್ದದ ನಾವು? ಅದಕ್ಕೆ ಸುಮ್ಮನೆ ಅದು ಹೊತ್ತಾಗೆ ಹಂಗೆ ಬೇಜಾರಾಯ್ತಿತ್ತಲ್ಲ, ನಾನು ಯಾರ ಮನೆ ತಕ ಹೋಯ್ಕಿಲ್ವಲ್ಲ, ಅದಕ್ಕೆ ಅವರೇ ನಿಮ್ಮ ಅಮ್ಮನ ಕರ್ಕೊಂಬಂದು ಇರ್ಸ್ಕೊಳ್ಳೋದ ಅಂತ ಅಂದ್ಬಿಟ್ಟು ಬರಕ್ಕೆ ಹೇಳ್ತೀನಿ ಅಂದ್ಬಿಟ್ಟು ಹಂಗೆ ಬಂದಿದ್ದು. ಅಂಕನವ ಅವತ್ತೇ ಬಂದ್ಬಿಟ್ಟು ಹೊಸಿ ಹಿಂಸೆ ಮಾಡ್ನಿಲ್ಲ ಕಣ್ಮೊಗ, ಬಾ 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 ಅಂದ್ಕೊಂಡು ಹಿಂಸೆ ಮಾಡ್ತು. ಏನು ಮಾಡಿ ಇವೆಲ್ಲ ನೇಟ್ ಮಾಡ್ಬೇಕಾಗಿತ್ತಲ್ಲ, ಅದಕ್ಕೆ ಬತ್ತೀನಿ ನಡಿಯಪ್ಪ ಅಂದೆ. ಹಂಗೂ ಗೊತ್ತಾದದೋ ಇಲ್ವೋ ನಿಮಗೆ? ಬತ್ತೀನಿ ಇನ್ನೊಂದು ದಿವ್ಸ ಬಂದು ಬೇಕಾ ಕರ್ಕ ಹೋಗೋಣಮ್ಮ ಅಂತೂ. ನಾನೇ ಬ್ಯಾಡ ಕಣಪ್ಪ, ಏನು ಎದ್ರುಕ ಬತ್ತೀನಿ ಅಂದೆ. ಸರಿ ಆಯಿತು ಸುಮ್ಕಿರು, ಬಂದಿದ್ದು ಒಳ್ಳೇದಾಯ್ತು, ನನಗೂ ಬೇಜಾರಾಯ್ತಿತ್ತು ಕಣಮ್ಮ. ಅವ್ರು ಎದ್ದೆಷ್ಟೊತ್ತಿಗೆ ಹೋದ್ರೆ ಏನು ಸಂಜೆ ಹತ್ತು ಗಂಟೆ ರಾತ್ರಿ ಆದ್ರೂ ಆಯ್ತು ಹೊತ್ತಾಗ ಬರ್ತಾರೆ. ಹಂಗಲ್ಲ ಕಣ್ಮೋಗ, ನಿಮ್ಮ ಅತ್ತಿಗೆ ಅವ್ರ ಅತ್ತೆ ಯಾಕೆ ಅಲ್ಲ ಅವಳಲ್ಲ ಊರಲ್ಲಿ, ಇವರು ಸಿದ್ದನ ಮನೆ ಅವಳೆ ಕಣವ. ಯಾಕೆ ಅಲ್ಲೇ ಈಗೇನು ಹಬ್ಬ ಹಬ್ಬಿಲ್ಲ ಉಣ್ಮೇಲೆ ಈಗ ಯಾಕೆ ಬಂದಿದ್ದದು ಅಲ್ಲಿಗೆ? ಅದೇನೋ ಕಾಣಿಯವ್ವ, ಅಲ್ಲೇ ಬಂದು ಹತ್ತು ಹನ್ನೆರಡು ದಿವಸ ಆಯಿತು. ಹತ್ತು ಹನ್ನೆರಡು ದಿವಸದಿಂದನೂ ಇಲ್ಲೇ ಇರೋದು. ಅವತ್ತೊಂದು ದಿವಸ ಬಾಕ್ಲಲ್ಲಿ ಕುಂತಿತ್ತು, ನಾನು ಕರ್ಗಮ್ಮನ ಮನೆ ತಕೋಯ್ತಿದ್ನಲ್ಲ, ಆ ನೋಡ್ದೆ ಬಾಕ್ಲಲ್ಲಿ ಕುಂತಿತ್ತು, ಮಾತಾಡಿಸ್ದೆ. ಓ ಎಷ್ಟು ಯಾವಾಗ ಬಂದ್ರವ್ವ ಅಂತ. ಬಂದಾಲೆ ಎಂಟು ದಿವಸ ಆಯಿತು ಕಣಮ್ಮ ಅಂತ ಅಂದ್ಲು. ಇನ್ಯಾಕೆ ಎಲ್ಲನೂ ಕೆತ್ಕಿ ಕೆತ್ಕಿ ಕೇಳಕ್ಕೆ ಹೋಗನೆ, ನಾನಿನ್ನೇನು ಮಾತಾಡ್ನಿಲ್ಲ, ಬೊವ್ವ ಮನೆ ಕಡಿಕೆ ಅಂದೆ. ಬತ್ತೀನಿ ಕಣಮ್ಮ ಅಂದ್ಲು, ಇನ್ನು ತಿರುಗಿ ಬರ್ನಿಲ್ಲ ಕಣವ. ಅದೇನಮ್ಮ ಅದು ಗೊತ್ತಿಲ್ಲ ಅಲ್ಲ, ಮತ್ತೆ ಇನ್ನು ಅತ್ತಿಗೆಗೆ ಯಾರಲ್ಲಿ ಅಡುಗೆ ಗಿಡ್ಗೆ ಮಾಡ್ಕೊಟ್ಟರು? ಏನು ಹುಷಾರಿಲ್ವಾ ಅವಳಿಗೆ ಸಿದ್ನೆರ್ತಿಗೆ? ಚಂದಾಗ ಅವಳೆ ಕಣವ, ಅವನು ಮಗಳು ಇಬ್ರು ನಗ್ನಗಿತ್ತ ಮಾತಾಡ್ತಾ ಕುಂತಿದ್ರು. ಹಂಗು ಹೆಣ್ಣು ಬಾಮ ಊಟ ಮಾಡು ಅಂತ ಹಿಂಸೆ ಮಾಡ್ತು. ಪರವಾಗಿಲ್ಲ ಒಟ್ಟಿಗೆ ಮಾಡ್ಕೊ ಹೋಯ್ತದೆ, ಬಂಗಾಗಿ ಬಾಚ್ತಾನವ. ಮೊದ್ ಮೊದಲು ಹೆಂಗೆ ಹೆಂಗೋ ಹಾಡೋದು, ಅಯ್ಯೋ ಕುಂತ್ ಕುಂತು ತಾವೇ ಬೆಪ್ಪಂದಂಗೆ ಕುಂತ್ಕೊಳ್ಳೋದು. ಈಗ ಗಂಡನ ಕುಟ್ಲುವೆ ಚಂದಾಗಿರಂಗದಪ್ಪ, ಏನೋ ಚಂದಾಗಿರ್ಲಿ ತೋರಾಕ್ ಮಾಡಿವಿ, ಹೆಂಗೋ ನೆಮ್ಮದಿಯಾಗಿರ್ಲಿ ಕಣವ. ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರಮ್ಮ ಪಾಪ, ಸಿದ್ದನುವೆ ಆಗ್ಲಿಂದನುವೆ ಭಾಳ ಕಷ್ಟಪಟ್ಟವನೆ, ಹೆಂಗೋ ನೆಮ್ಮದಿಯಾಗಿರ್ಲಿ ಸುಮ್ಕಿರು. ಅಂದಾಗ ಅವನೇ ಕಣವ ಬುದ್ಧವಂತ ಕಣ್ ಸುಮ್ಕಿರ್ ಮಗ, ದುಡ್ಡು ಕಾಸು ಸಂಪಾದನೆ ಎಲ್ಲನೂ ಬೇಕಾದಂಗೆ ಮಾಡಿ ದುಡ್ಡು ಕಾಸು ಮಡಿಕವನೆ ಕಣ್ ಸುಮ್ಕಿರು. ಈಗ ಸುಮಾರಾಗಿರೋ ಮನೆ ತಕೊಂಡವನೇ, ದುಡ್ಡು ಕಾಸು ಮಡಗವನೆ ಕಣ್ ಸುಮ್ಕಿರವ್ವ. ಅಯ್ಯೋ ಹೆಂಗೋ ಸುಮ್ಕಿರಮ್ಮ, ಚೆನ್ನಾಗಿರ್ಲಿ ಹೂವಪ್ಪ ಇಲ್ಲದನು, ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರು ಅಲ್ವವ್ವ, ಚೆನ್ನಾಗಿರ್ಲಿ.
ಓ ವನಮ್ಮ, ಎಷ್ಟೊತ್ತ ಬಂದೆ?
ಮಗನೇ ಚೆನ್ನಾಗಿದೀಯಾ?
ಹ್ಞೂ ಚೆನ್ನಾಗಿನಿ ಕಣಮ್ಮ, ಎಷ್ಟೊತ್ತಲ್ಲಿ ಬಂದೆ?
ಈಗ ತಾನೇ ಬಂದೆ ಕಂತೆ, ಕೂತ್ಕಪ್ಪ.
ಹ್ಞೂ ಜಯಲಕ್ಷ್ಮಿ, ಅಮ್ಮನ ಕಾಪಿ ಗಿಪಿ ಕಾಯಿಸ್ಕೊಡು.
ಹ್ಞೂ ಕಾಯಿಸ್ತೀನಿ ರೀ. ಎಲ್ಗೆ ಹೋಗಿದಪ್ಪ?
ಏ ಹೊಲ್ತ ಕೊಟ್ಟು ಬರೋದಂತ ಹೋಗಿದೆ ಕಣಮ್ಮ.
ಕೆಲ್ಸಕ್ಕೆ ಹೋಗಿಲ್ವೋ?
ಇಲ್ಲ ಇಲ್ಲ, ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ, ಇವತ್ತು ರಜಾ ಹಾಕೊಂಡಿವಿ.
ಹ್ಞೂ ಸರಿ ಕಣಪ್ಪ. ನಿಮ್ಮವ್ವ ಹೊಲ್ತವೇ ಇದ್ದದೋ, ಮಗಿಗಳು ಮನೆಗೆ ಹೋಯ್ತೋ?
ಇಲ್ಲ ಹೊಲ್ತವೆ ಅವಳೆ, ಎಲ್ಲ ನಮ್ಮ ಅಕ್ಕ ಎಲ್ಲಿ ಮುಂದ್ಸ್ಕೊಂಡು ಹೋಗಳಲ್ಲ, ಬೋದುಟ್ಟು ಹೋಗಳಲ್ಲ, ಇನ್ನು ಅಲ್ಲಿ ಹೋಯ್ಕಿಲ್ಲ ಅವಳು. ಅವತ್ತು ನನ್ನ ತಮ್ಮನ ಮನೆ ತಮ್ಮನ ಇರ್ತೀನಿ ನೋಡ್ಕೊಳ್ತಾನೆ, ಅಲ್ಲಿ ಹೋಗಿದ್ದೀಯಲ್ಲ ಅಂತ ಏನೇನೋ ಇದು ಮಾಡಾಳೆ ಬೋದಾಳೆ. ಅದಕ್ಕೆ ಅವಳು ಕುಟ್ಲುವೆ ಗಿಂಜಾಡ್ದ್ಲಂತೆ, ಇನ್ನು ಹೋದಂಗಾಯ್ತು ನಮ್ಮವ್ವ.
ಅಲ್ಲ ಕಣ್ ಮಗನೇ, ಹಿಂಗೆ ಆಡಿದ್ರೆ ಚಂದ್ವಪ್ಪ ಮನೇಲಿ ಎಲ್ಲಾರೇ ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡು ತಮ್ಮನ ಮಗಳು ತಂದೀವ್ನಿ, ಚೆನ್ನಾಗಿ ನೋಡ್ಕೋಬೇಕು. ಎಲ್ಲ ನೋಡ್ದವ್ರು ಏನು ಅನ್ಕೊಳಕ್ಕಿಲ್ಲ ಅನ್ನೋದು ಜ್ಞಾನ ಇರ್ಬೇಕಲ್ವ ಮಗನೇ? ಹಾಂ, ಚಂದವ ಹಿಂಗೆಲ್ಲ ಆಡಿದ್ರೆ ಅಯ್ಯೋ ಕಾಣೆ ಕಣಪ್ಪ ಕಾಣೆ. ಅದೇನು ಅವ್ರಿಗೆ ಸರಿ ಕಾಣಬೇಕು, ಅವ್ರು ಆಡೋ ಮಾತುಗಳು ಆಟಗಳು. ಹಾಂ, ನಾವೇನು ಹೇಳಂಗಿದ್ದದು? ನಿಮ್ಮವ್ವ ಏನು ದಡ್ಡಿಯ ದಡ್ಡಿಯಪ್ಪ ಹೇಳ್ಬೇಕಾ ನಾವು?
ಇರ್ಲಿ ಬಿಡು, ಈಗ ಏನಂತೆ ಇರ್ಲಿ ಬಿಡಮ್ಮ. ಕಲ್ತಿರೋ ದುರ್ಬುದ್ಧಿಗಳು ನಾವು ಏನು ಮಾಡೋಕ್ಕಾಗಿಲ್ಲ. ಅಚ್ಚುಕಟ್ಟಾಗಿ ಉಣ್ಕೊಂಡ್ ತಿನ್ಕೊಂಡಿರವ ಅಂದ್ರೆ ಅಲ್ಲಿ ಅಲ್ತ ಕೊಟ್ಟು ಅನ್ವಾಸತ್ತೀನಿ ಅಂತ ಕೂತಾಳೆ ಹತ್ಲಿ ಸುಂಕಿರು. ಇರ್ಲಂತೆ, ನಾವು ಏನು ಮಾಡೋಕ್ಕಾಗಿಲ್ಲ. ನಾವೇ ಗ್ವಾಗಿರ್ದಿ ಗ್ವಾಗಿರ್ದಿ ಸಾಕಾಯ್ತು ಕಣಮ್ಮ. ಎಷ್ಟು ಅಂತ ಗ್ವಾಗಿರಿದ ನಮಗೂ ಒಂಥರ ಏನು ಎಷ್ಟು ಅಂತ ಹೇಳಕ್ಕಾಗದು ಹೇಳು. ಕೇಳೋ ಮನ್ಸ್ರಿಗಾರು ಹೇಳ್ಬೋದು, ಕೇಳಾರ್ದವ್ರಿಗೆ ಎಷ್ಟು ಬಡ್ಕೊಳ್ಳೋದು.
ಆಯಿತು ಬಿಡಪ್ಪ, ನೀನೇನು ಮಾಡಂಗಿದ್ದದು? ಹಾಂ, ನೀನು ಎಲ್ಲ ಹೇಳೋಷ್ಟು ಹೇಳ್ತೀಯೇ, ನೋಡೋಷ್ಟು ನೋಡ್ತೀಯೇ. ಅಯ್ಯೋ, ಅಲ್ಲಿದ್ದವ್ರು ಕಡ್ಲಿಲ್ಲ, ಕಡ್ಲಿದ್ದವ್ರು ಗಲ್ಲಿಲ್ಲ ಅನ್ನಂಗೆ ಮಾಡೋರ್ಗೆ ಮಾಡಿಸ್ಕೊಳ್ಳೋ ಯೋಗ್ಯತೆ ಇಲ್ಲ, ಹಾಂ ಮಾಡಿಸ್ಕೊತೀವಿ ಅನ್ನೋಗೆ ಮಾಡೋ ಯೋಗ್ಯತೆ ಇಲ್ಲ. ಹಂಗಿನ್ನೇನು ಮಾಡಿ ಬಿಡತ್ತಾಗೆ. ಅವಳೇ ಯಾವಾಗ ಅರಿವಾಯ್ತದೋ ತಪ್ಪು ಆಗಿ ಬಂದು ಸರಿ ಆಯ್ತದೆ. ಸುಮ್ಕಿರಪ್ಪ ಸುಮ್ಕಿರು.
ಮತ್ತೆ ನೆನ್ನೆ ಬರ್ತೀನಿ ಅಂದಲ್ಲಮ್ಮ, ಹೋಗ್ಬೇಡ ಇರು, ಇಲ್ಲೇ ರಮ್ಮ. ಹೊಸಿ ಹೊಸಿ ದಿವಸ ನಮ್ಮ ಅವ್ವ ಸರಿಯಾಗ ಗಂಟೆ ಜಯಲಕ್ಷ್ಮಿ ಒಬ್ಳೆ ಇರ್ತಾಳೆ. ನಾನು ಆ ಥರ ಎದ್ದೋದ್ರೆ ರಾತ್ರಿ ಹತ್ತು ಹನ್ನೊಂದು ಗಂಟೆ ಆಯ್ತದೆ ಬರೋದಕ್ಕೆ. ಒಬ್ಳೆ ಇರ್ತಾಳೆ ಅಂದ್ಬಿಟ್ಟು ಅಷ್ಟೇ.
ಇರ್ತೀನಿ ಕಣಪ್ಪ. ಅದಕ್ಕೆ ಹೊಸಿಯ ನೆನ್ನೆನೆ ಬರಬೇಕಾಗಿತ್ತು ನಾನು. ಹೊಸಿ ಕಾಳು ಕಸಿ ಎಲ್ಲನೂ ಒಣಗಿಸ್ಬಿಟ್ಟು ಕಟ್ ಮಾಡ್ಬಿಡೋದ. ಇನ್ನು ನಿಮ್ಮ ಅತ್ತೆಗೆ ಅವೆಲ್ಲ ನಿಜ ಇಲ್ಲ, ಕೆಲ್ಸಕ್ಕೆ ಹೋಯ್ತಾಳೆ ಎದ್ದಿ ಎದ್ದಿ, ನಾವು ಅಲ್ಲಲ್ಲೇ ಬಿದ್ದು ಬಿದ್ದುತ್ತವೆ. ಅದಕ್ಕೆ ಎಲ್ಲನೂ ಹೊಸಿ ಅಕ್ಕಿ ರಾಗಿ ಎಲ್ಲನೂ ಮಾಡಿ ಮಡಗ್ಬಿಟ್ಟು ಕಾಳು ಕಡ್ಡಿ ಎಲ್ಲ ಒಣಗಿಸಿ ಮೂಟೆ ಕಟ್ಟಿ ಹದ ಮಾಡಿಬಿಟ್ಟು ಬಂದೆ. ಇರ್ತೀನಿ ಕಣ್ ಸುಮ್ಕಿರಪ್ಪ.
ಸರಿ ಆಯ್ತು, ಅಚ್ಚುಕಟ್ಟಾಗಿ ಉಣ್ಕೊಂಡ್ ತಿನ್ಕೊಂಡಿರಮ್ಮ.
ಅಯ್ಯೋ ಅಪ್ಪ, ಏನು ಉಂಡದ ಆಲ್ಮನೆ ಜನ್ಮ, ಏನು ಉಂಡದ ಮಗನೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.